ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಾಲ್ಕನೇ ಸಿಂಹ ಸಾಯಿ ಕುಮಾರ್. ಸಾಯೋಕಿರೋ ಧೈರ್ಯ ಬದುಕೋಕಿರಬೇಕು ಅನ್ನೋ ಒಂದು ಸಂದೇಶವನ್ನಿಟ್ಕೊಂಡು ಸೂಸೈಡ್ ಫ್ರೀ ವರ್ಲ್ಡ್, ಆತ್ಮಹತ್ಯೆಗಳಿಗೆ ವಿರುದ್ಧವಾಗಿ ನಮ್ಮ ಖ್ಯಾತ ನಿರ್ದೇಶಕ ಸಾಯಿ ಪ್ರಕಾಶ್ ಅವರ ನೂರ ಐದನೇ ಚಿತ್ರ ಸೆಪ್ಟೆಂಬರ್ ಟೆಂತ್ ಈ ಸೆಪ್ಟೆಂಬರ್ ಟ್ವೆಲ್ತ್ ರಿಲೀಸ್ ಆಗ್ತಾ ಇದೆ. ಒಂದು ಒಳ್ಳೆ ಮೆಸೇಜು, ಇವತ್ತು ನಮ್ಮ ಸಮಾಜಕ್ಕೆ ಬೇಕಾಗಿರೋ ಒಂದು ಸಂದೇಶಾತ್ಮಕ cinema. At the same time ಒಳ್ಳೆ ಕ್ಯಾಸ್ಟಿಂಗು, ಒಳ್ಳೆ ಟೆಕ್ನಿಷಿಯನ್ಸು. ಸೊ ನೀವು ನೀವೇ ಈ ಸೆಪ್ಟೆಂಬರ್ ಟ್ವೆಲ್ತ್, ಈ ಸೆಪ್ಟೆಂಬರ್ ಟೆಂತ್ ಚಿತ್ರವನ್ನ ಥಿಯೇಟರ್ಸ್ ಅಲ್ಲಿ ನೋಡಬೇಕು. ಸೊ ಬನ್ನಿ, ನೋಡಿ, ಈ ಚಿತ್ರವನ್ನ ಆಶೀರ್ವಾದ ಮಾಡಿ. Don't miss September tenth on September twelfth in theatres. Thank you.